ಇಲ್ಲ ಹೇಳ್ತಾ ಇದೀವಿ ಇಲ್ಲಿ ಭಿಕ್ಷೆ ಬೇಡ್ಕೊಂಡು ಭಿಕ್ಷೆ ಬೇಡಕ್ಕು ಪಬ್ಲಿಕ್ ಅಲ್ಲಿ ಹೋಗಿ ಎಲ್ಲಾದ್ರು ರಸ್ತೆಯಲ್ಲಿ ಫುಟ್ಬಾಲ್ ಅಲ್ಲಿ ಭಿಕ್ಷೆ ಬೇಡ ನೀನು ಈ ಕೆಲಸ ಮಾಡ್ತಾ ಇದೀಯಾ ಈ ಕೆಲಸ ಹೇಗ್ ಮಾಡ್ತಾ ಇದೀಯಾ ಕೇಳೋದು ಗೊಬ್ಬ ಹೇಳ್ತಾನೆ ಕೇಳೋದು ಗೊಬ್ಬ ಹೇಳ್ತಾನೆ ನಾವು ಇಲ್ಲ ಇಲ್ಲೊಂದು ಸರ್ಕಾರ ಅಂತ ಇದೆ ಇಲ್ಲೊಂದ್ ಬಿಬಿಎಂಪಿ ಅಂತ ಇದೆ ಪೊಲೀಸ್ ಅಂತ ಇದಾರೆ ನೀನ್ ಯಾವ್ದು ದೊಡ್ಡ ನಾಯ್ಕ ಇಲ್ಲಿ ನೀನ್ ಯಾವ್ದು ದೊಡ್ಡ ನಾಯ್ಕನೇ ಹೇಳಿ ನೀನ್ ಯಾವ ಸಿಮೆ ದೊಡ್ಡ ನಾಯ್ಕ ನಡ್ಸ್ಕಾಗಲ್ವಾ ನಿನ್ಗೆ ಇಲ್ಲಿ ಬಂದ್ ಭಿಕ್ಷೆ ಬೇಡ್ತೀಯಾ ಇಲ್ಲಿ

ನೀನ್ ಯಾರು ನೀನ್ ಯಾರು ಪಸ್ಟ್ ಆಫ್ ಹೇಳು ನೀನ್ ಯಾರು ಪಸ್ಟ್ ಆಫ್ ಹೇಳು ನೀನ್ ಯಾರು ಹೇಳ ಮಸ್ಟ್ ನಾನು ಹೇಳಿದ್ದೀನಲ್ವಾ ನಾನು ಯಾರು ಹೇಳಿದ್ದೀನಲ್ವಾ ನೀನ್ ಹೇಳು ನೀನ್ ಮೊದಲು ನಿನ್ನ ಐಡೆಂಟಿಟಿ ಹೇಳು ನೀನ್ ಇಂಥವ್ನು ಅಂತ ಹೇಳು ನೀನು ಇಂಥವ್ನು ಅಂತ ಹೇಳ ಫಸ್ಟ್ ಇಂತ ನೋಡಿ ಬಂದ್ಗಳ ಇಲ್ಲಿ ಫ್ರೀಡಮ್ ಪಾರ್ಕ್ ಅಲ್ಲಿ ಇವನೊಬ್ಬ ಇಡಿಯಟ್ ನಿಂತೇನ ಇಲ್ಲ ಇವ್ರ ಇಲ್ಲಿ ಟೆಂಡರ್ ಹಾಕೊಂಡು ಟೆಂಡರ್ ಹಾಕೊಂಡು ಉಸೂಲಿ ಮಾಡೋದಕ್ಕೆ ಒಂದು ಪಾರ್ಕಿಂಗ್ ಜಾಗ ಇದೆ ಇಲ್ಲಿ ಪಕ್ಕದಲ್ಲೇ ಪಕ್ಕದಲ್ಲೇ ಇಲ್ಲಿ ಫ್ರೀಡಂ ಪಾರ್ಕಿಂಗ್ ಜಾಗ ಇದೆ ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಇನ್ನೊಂದಕ್ಕೆ ಬಂದಂತವ್ರು ಇಲ್ಲಿ ಗಾಡಿ ಹಾಕೊಂಡ್ರೆ ಏನೇನು ಸಮಸ್ಯೆ ಇಲ್ಲ ಆದ್ರೆ ನೀಚರು ಅಯೋಗ್ಯರು ಭಿಕ್ಷೆ ಬೇಡ್ಕೊಂಡು ಇಲ್ಲಿ ನಿಂತ್ಕೊಂಡು ಇಲ್ಲಿ ಬಾಕಿ ಬಾಕಿ ಇಡ್ಕೊಂಡು ನಾವೇ ಪೊಲೀಸರು ಅಂತ ಹೇಳ್ಕೊಂಡು ಇಲ್ಲಿ ಬಂದಿಲ್ಲಿ ಇಲ್ಲಿ ಗಾಡಿ ಹಾಕಬಾರ್ದು ಅಂತ ಹೇಳೋದಿಕ್ಕೆ ಇವ್ರ ಅಪ್ಪಂದ ಜಾಗ ಬಿಬಿಎಂಪಿ ಅವರು ಈಗ ಮಾಡ್ತಾವ್ರೆ ಇದಿರೋದೇನಕ್ಕೆ ಫ್ರೀಡಂ ಪಾರ್ಕ್ ಅವ್ರ ಅಪ್ಪನ್ ಸರ್ಕಾರ மார் அப்படின் பக்கத்தில் ஜாகனா ரெண்டு விஜய குமார் ஏன் இல்ல சர் இவரது இல்ல மாணவ மரியாதை ஆஹ் பஹுஷா போலீசோ இல்ல பர்மிஷன் தகண்ட பர்மிஷன் தகவன கள்ள ஓட இவங்க எல்லோருன அதுதான் ஏன் இத்தர ஆக்பட்டி இல்ல எல்லா வரதாட்கண்டு பர்தாட்கண்டு நியாய கேட்கு கித்தாட் நியாய கேட்குற எல்லா அப்போ இந்த ஜாத வாக்ல இது சார் இல்லேத்தோரு ಈಗ ಇಲ್ಲಿ ಪೊಲೀಸ್ ಹೇಳ್ಬಿಟ್ಟು ನಮ್ ಸಂಬಂಧ ಇಲ್ಲ ಅಂತ ಅವಕಾಶ ಕೊಟ್ಟು ಪಾರ್ಕಿಂಗ್ ಪ್ರೊಟೆಸ್ಟ್ ಅವರು ಪೊಲೀಸ್ ಹೇಳಿದ್ದಾರೆ ಹೌದು ನೀವು ಬಳಸ್ಕೋಬಹುದು ಅಂತ ಹೇಳಿದ್ದಾರೆ ಪೊಲೀಸರು ಅವನ್ಗೂ ನಮಗೂ ಸಂಬಂಧ ಇಲ್ಲ ಅಂತ ಪೊಲೀಸ್ ಹೇಳ್ಬಿಟ್ಟಿದ್ದಾರೆ ಬಿಬಿಎಂಪಿ ಪಾರ್ಕಿಂಗ್ ಹಾ ಅವನಿಗೆ ಪಾರ್ಕಿಂಗ್ ಮಾಡೋದಿಲ್ಲ ಅಂತ ಹೇಳ್ಬೇಕು ಎಲ್ಲಾದ್ರೂ ಪಾರ್ಕಿಂಗ್ ಇದಕ್ಕೋ ಇನ್ನೊಂದಕ್ಕೋ ಪಬ್ಲಿಕ್ ದಾಗಕ್ಕೋ ಅಥವಾ ಯಾವುದೋ ಅಲ್ಲೆಲ್ಲ ಶಾಪಿಂಗ್ ಗೀಪಿಂಗ್ ಬಂದ್ರೆ ಇವ್ರು ಇಲ್ಲಿ ಹಾಕ್ಸ್ಬಾರದು ಆಕೆ ಅಂತ ಹೇಳ್ಬೇಕು ನಾವು ಒಬ್ರು ಹೋರಾಟಗಾರರಾಗಿ ಇಲ್ಲಿ ಪ್ರೊಟೆಸ್ಟ್ ಮಾಡಕ್ ಬಂದಿದೀವಿ ಅಂತ ಹೇಳ್ತಾ ಇದ್ರುನು ಪೊಲೀಸ್ ಗೊತ್ತು ನಾವ್ ಯಾರು ಅಂತ ಇವನು ಇವನು ಇಡಿಎಟ್ ಇವ್ನಿಗೆ ಪೊಲೀಸ್ ಹೇಳಿದ್ರು ಕೇಳದ ಅಂತ ಅಂದ್ರೆ ಇವನ್ ಯಾವ ಸೀಮೆ ದೊಡ್ಡ ನಾಯಕ ಏನು ರೌಡಿ ಜಾಗ ಮಾಡೋದಕ್ಕೆ ಇಟ್ಕೊಂಡಿದ್ರ ಅಂತ ಕಾಣುತ್ತೆ ಕಾಣುತ್ತೀರಿಗೆ ಇಲ್ಲ ಪ್ರೊಟೆಸ್ಟ್ ಮಾಡೋದಕ್ಕೆ ಬರೋರು ಇಲ್ಲಿ ನಿಲ್ಸ್ಬೇಕು ಸರ್ ಗಾಡಿ ಅವಕಾಶ ಇದ್ರೆ ಜಾಗ ಇದ್ರೆ ಜಾಗ ಇದ್ರೆ ನಿಲ್ಸ್ಕೊಳ್ದು ನಮ್ ಜಾಗ ಇದ್ರೆ ನಾವು ನಿಲ್ಸ್ಕೊತೀವಿ ಅಥವಾ ಇನ್ನೇನ ಪ್ರೊಟೆಸ್ಟ್ ಮಾಡೋಕ್ ತೊಂದ್ರೆ ಆಗುತ್ತೆ ಅಂದ್ರೆ ನೋಡಿ ಇಲ್ಲಿ ಇಲ್ಲಿ ನಾಳೆ ಎಲ್ಲ ರಾಹುಲ್ ಗಾಂಧಿ ನಡೀತೇವೆ ಅಂತ ಹೇಳಿ ಎಲ್ಲ ಹೊರದಾಕಿ ಕ್ಲೀನ್ ಮಾಡಿ ಅವ್ರಿಗೆ ಮಾಡ್ಕೊಂಡ್ಬಿಡ್ತಾರೆ ಜನರಿಗೆ ಏನೆಲ್ಲ ಅನನುಕೂಲ ಆಗ್ತದೆ ಸಮಸ್ಯೆ ಇಲ್ಲಿ ಆಗ್ತದೆ ಇದು ಇಲ್ಲಿ ನೀವು ಫ್ರೀಡಂ ಪಾರ್ಕ್ ಒಳಗಡೆ ಬಂದ್ರೆ ಇವ್ನಾವನ್ನಾದ್ರೂ ಕಳ್ಳ ಕದಿಮಾ ಇಲ್ಲಿದ್ರೆ ಅವನಿಗೆ ಇನ್ನೊಂದ್ಸಾರಿ ಏನಾದ್ರು ಇದ್ರೆ ನಾವೇ ಹೋಗಿ ಪೊಲೀಸ್ ಸ್ಟೇಷನ್ಗೆ ದೂರ್ ಕೊಟ್ಟು ಅವನನ್ನ ಗೆ ಒಬ್ಬ ಕೆಲಸ ಮಾಡೋಣ ನೀವು ಇಲ್ಲಿ ಯಾರಾದ್ರೂ ಬಂದ್ರೆ ಪಾರ್ಕಿಂಗ್ ಮಾಡೋದಿಕ್ಕೆ ನೇರವಾಗಿ ನೇರವಾಗಿ ಇಲ್ಲಿ ಪ್ರತಿಭಟನೆಗೂ ಅಥವಾ ಹೋರಾಟಕ್ಕೂ ಬರುವಂತವ್ರು ಇಲ್ಲಿರೋ ನಾವು ನಿಲ್ಲಿಸುವಂತದ್ದು ಬರುವಂತದ್ದು ನಡೆಯುವಂತದ್ದು ಕೇವಲ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ಕೆಲಸ ನೀವು ನೇರವಾಗಿ ಇಲ್ಲಿ ಬಂದು ನಿಮ್ಮ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಪ್ರತಿಭಟನೆ ಮುಗಿಸ್ಕೊಂಡು ಹೋಗಿ ಪ್ರತಿಭಟನೆ ಮಾಡಕ್ ಬಂದವರುನು ಇವರು ಇಲ್ಲಿ ಪಾರ್ಕಿಂಗ್ ಜಾಗ ಮಾಡೋರು ಅಂತ ಹೇಳಿ ಇಲ್ಲಿ ನಿಲ್ಸಿ ಹೋಗಿ ಇವ್ರಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡಬೇಕು ಅಂತ ಅಂದ್ರೆ ಎಂತ ವ್ಯವಸ್ಥೆ ಎಂತ ಪರಿಸ್ಥಿತಿ ನಾವಿದೀವಿ ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕು ಹಾಗಾಗಿ ಏನಾದ್ರು ಇಲ್ಲಿ ಇದ್ರೆ ಇನ್ನೊಂದ್ಸಲ ನಮ್ಗೆ ಹೇಳಿ ಅವನ್ನ ಹಿಡಿದು ಪೊಲೀಸ್ ಕೊಡೋಣ ಈಗ ಕಳ್ಳ ಅವನು ಇನ್ನೊಂದ್ಸಲ ಬಂದ್ರೆ ಅವನೇನಾದ್ರು ನಿಂತ್ಕೊಂಡ್ರೆ ಒದ್ದಿ ಗೆ ಒಕ್ಷಣ ಇಲ್ಲಿ ನಮ್ಮ ಈ ಪ್ರತಿಭಟನೆಗೆ ಇವತ್ತು ಆಗ್ಬೋದು ಮುಂಜಾಗ್ ಪ್ರತಿಭಟನೆಗೆ ಬರುವಂತವರು ದಯವಿಟ್ಟು ನಿಮ್ ಗಾಡಿಗಳನ್ನ ಟೂ ವೀಲರ್ ನ ಇಲ್ಲಿ ಯಾರಿಗೂ ತೊಂದರೆ ಆಗಲ್ಲ ಅಂತ ಅಂದ್ರೆ ತೊಂದರೆ ಆಗದಂಗೆ ಪ್ರತಿಭಟನೆ ಮಾಡೋರಿಗೆ ತೊಂದರೆ ಆಗದಂಗೆ ನೀವು ಟೂ ವೀಲರ್ ನ ನಿಲ್ಲಿಸೋದಕ್ಕೆ ಜಾಗ ಇದು ದಯವಿಟ್ಟು ನಿಲ್ಲಿಸ್ಕೊಳ್ಳಿ ಇವ್ನ ಯಾವೊಂದು ದೊಡ್ಡ ನಾಯಕನ್ಗೆ ಟೀಮನ್ಗೆ ಕೇಳ್ಕೊಂಡು ನಿಲ್ಲಿಸೋಂತದನ್ನ ಮಾಡೋ ಅಂತದನ್ನ ಮಾಡಕ್ ಹೋಗ್ಬೇಡಿ ಎದುರುಕೊಳಕ್ ಹೋಗ್ಬೇಡಿ ನಮಸ್ಕಾರ